ಮಾತಾಡಿದಾಳೆ ಅವಳು, ಯಾವ ರೀತಿ ಮಾತಾಡಿದ್ರೆ?
नहीं बोल ले।
मैं कर्नाटका के एक छोटी गांव बेलंबार से हूँ, अंकोला में। जब मैंने बोर्ड्स में PCMB चारों सब्जेक्ट में 100 आउट ऑफ 100 स्कोर किया।
एक मिनट, कौन से गांव से हो?
बेलंबार।
ಯಾವ ರೀತಿ ಸ್ಟಡಿ ಮಾಡಿದಿ ಒಂದು ಸ್ವಲ್ಪ ಮಕ್ಕಳಿಗೆ ಹೇಳು. ರಾತ್ರಿ 2 ಗಂಟೆಗೆ ಕೂತಿದ್ದೀಯಾ ಸ್ಟಡಿಗೆ? ಮಲ್ಗುದು ಯಾವಾಗ?
2 ಗಂಟೆಗೆ ಮಲಗುದು, 8 ಗಂಟೆಗೆ.
2 ಗಂಟೆ ಮಲಗುದು, 8 ಗಂಟೆಗೆ ಏಳೋದು. ಹೌದಾ? SSLC ಎಷ್ಟು ಪರ್ಸೆಂಟೇಜ್ ಆಯ್ತು ನಿಂದು?
99.68.
99.68. ಯಾವ school?
PMS.
PMS school, Ankola. PUC second year science ಅಲ್ಲಿ ಎಷ್ಟಾಯ್ತು?
98.33.
98.33. Okay. ನಿನಗೆ ಮೆಡಿಕಲ್ ಅಲ್ಲಿ ನೀಟಲ್ಲಿ ಎಕ್ಸಾಮ್ ಯಾವ್ದಾರ CET ಕೂತ್ಕೊಂಡಿದ್ಯಾ ಇಲ್ಲ?
ಹಾಂ ಸರ್.
CET ಎಷ್ಟಾಯ್ತು?
ಸರ್, ವೆಟರ್ನರಿದಲ್ಲಿ 1100 ಬಂದಿತ್ತು. ಇಂಜಿನಿಯರಿಂಗಲ್ಲಿ 5000 ಬಂದಿತ್ತು. ಅಂದರೆ ಒನ್ ಇಯರ್ ಮ್ಯಾಥ್ಸ್ ಓದಲಿಲ್ಲ ಅಲ್ಲ, ಅದಕ್ಕೆ ಸರ್.
ಹೌದಾ? ಈಗ ಎಷ್ಟು ವರ್ಷ ಚಾನ್ಸ್ ತಗೊಂಡು ನೀಟ್ ಎಕ್ಸಾಮಿಗೆ?
ಸೊ ಒನ್ ಇಯರ್ ಡ್ರಾಪ್ ಮಾಡಿದ್ದು.
1 ಇಯರ್ ಡ್ರಾಪ್ ಮಾಡಿದ್ವಿ. ಆಮೇಲೆ ಹೇಗೆ ಅನಿಸ್ತು ನೀನು? ಕ್ಲಾಸಿಗೆ ಹೋಗ್ತಿದ್ಯಾ ಅಥವಾ ಮನೆಯಲ್ಲೇ?
ಆನ್ಲೈನ್ ಕೋಚಿಂಗ್ ತಗೊಂಡು.
ಮನೆಯಲ್ಲೇ online coaching. Online coaching English medium ಅಥವಾ Kannada medium?
English medium.
English medium. ನೋಡಿ, ಆನ್ಲೈನ್ ಕೋಚಿಂಗ್ ಮನೆಯಲ್ಲೇ ಮಾಡಿದಾಳೆ ಇವಳು. ಮನೆಯಲ್ಲೇ ಕಲ್ತು ಆನ್ಲೈನ್ ಕೋಚಿಂಗ್ ಮಾಡ್ಕೊಂಡು ಒನ್ ಇಯರ್ ಓನ್ಲಿ ಧಾರವಾಡ, ಹುಬ್ಳಿ, ಬೆಲ್ಗಾಮ್ಗೆ ಹೋಗ್ತಾರೆ ಅಂತ ತಿಳ್ಕೊಂಡು ನಾವು ಹೋರಾಟ ಮಾಡಿ ಕಾರವಾರ ತಂದಿವಿ. ಆಗ ಕಾರವಾರದಲ್ಲಿ ಕೂತ್ಕೊಂಡು ಇವತ್ತು 14,000 ರ್ಯಾಂಕಿಂಗ್ ಬಂದಿದ್ದಾಳೆ ಅಲ್ಲ? ಖುಷಿ ಆಗ್ತದಲ್ಲ?
ಹೌದು ಸರ್.
ಈಗ ನೀನು ಧಾರವಾಡ ಹೋದ್ರೆ ಎಷ್ಟು ಬೇಜಾರಾಗ್ತದೆ ನಿನಗೆ?
ಹೌದು ಸರ್.
ಭಾರಿ ತುಂಬಾ ಕಷ್ಟ ಆಗ್ತಿತ್ತಲ್ಲ?
ಹೌದು ಸರ್.
ಓಕೆ, ಈಗ ಈ ವಿದ್ಯಾರ್ಥಿಗಳಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತಾ ಇದೀಯ?
ಚೆನ್ನಾಗಿ ಓದ್ರಿ.
ನಿನ್ಗೆ ಪಪ್ಪ ಒಳ್ಳೆ ಮಾಡ್ತಾರ, ಮಮ್ಮಿ ಒಳ್ಳೆ ಮಾಡ್ತಾರ?
ಇಬ್ಬರು ಸರ್.
ಇಬ್ರು. ನಿನಗೆ ಬಹಳ ಸಪೋರ್ಟ್ ಮಾಡಿದ ಲೆಕ್ಚರ್ ಯಾರು?
ಒಬ್ರು ಗಾಡ್ ಫಾದರ್ ಆಗಿರ್ತಾರೆ ಲೆಕ್ಚರ್ಸ್. ಯಾರು?
ಎಲ್ಲರೂ ಸಪೋರ್ಟ್.
ಎಲ್ಲರೂ ಸಪೋರ್ಟ್ ಮಾಡೋದು, ಯಾರಿಗೂ ನೋಯಿಸುದಿಲ್ಲ ಅವಳು, ಎಲ್ಲರೂ ಒಳ್ಳೆಯವರು ಅಂತ. ತಂಗಿ ಅವಳು ಹುಷಾರಿದ್ದಾಳ? ಅವಳು ಎಷ್ಟು ಪರ್ಸೆಂಟೇಜ್ ಈಗ? ಈಗ ಯಾವ ಯಾವ ಕ್ಲಾಸ್?
8th class.
8th ಅಲ್ಲಿ ಇದ್ದಾನ. ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೆಲ್ಲ ವೈರಲ್ ಆಯ್ತು ನಿನ್ನ ವಿಡಿಯೋ, ಏನ್ ಅನ್ಸ್ತು?
ಭಾಳ ಖುಷಿ ಆಯ್ತು.
ಖುಷಿ ಆಯ್ತಲ್ಲ? Thank you, thank you Manya, thank you. ಸ್ನೇಹ ಕೇಳುವ. ಸ್ನೇಹ, ನಿನಗೆ ತಂದೆ ಇಷ್ಟನೋ ತಾಯಿ ಇಷ್ಟ?
ಸರ್, ಇಬ್ರು ಸರ್.
ಇಬ್ರು. ನೋಡಿ, ಇವಳು ಅಂತವಳೆ. ಈಗ ಯಾವ ಲೆಕ್ಚರ್ ನಿಂಗೆ ಬಹಳ ಸಪೋರ್ಟ್? ನಿಮ್ದೇ ಕಾಲೇಜಲ್ಲಿ ಯಾರ ಲೆಕ್ಚರ್ ನಿಂಗೆ?
ಸರ್, ಕಾಲೇಜಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ರು.
Yes, good. SLC ದಲ್ಲಿ ಎಷ್ಟು ಪರ್ಸೆಂಟೇಜ್ ತಗೊಂಡಿದ್ದೀವಿ?
95.
95. ಆಮೇಲೆ PUC ಅಲ್ಲಿ?
96.33.
96.3. ಮತ್ತೆ ನೀನು ಆನ್ಲೈನ್ ಕೋಚಿಂಗ್ ತಗೊಂಡಿದ್ದೆ ಅದ ಇದಕ್ಕೆ ಹೋಗಿದ್ದೆ ಕ್ಲಾಸಿಗೆ?
ಆಫ್ಲೈನ್ ಮಂಗಳೂರಲ್ಲಿ ಮಾಡಿದ್ದೆ.
ಆಫ್ಲೈನ್ ಮಂಗಳೂರಲ್ಲಿ ಮಾಡಿದ್ದೆ. ಹೇಗೆ ಈಗ ನೀಟ್ ಎಲ್ಲಿ ಎಕ್ಸಾಮ್? ಮಂಗಳೂರಲ್ಲೇ?
ಮಂಗಳೂರಲ್ಲಿ ಬಂತು.
ಹೇಗೆ ಅನಿಸ್ತು ನೀಟ್ ಎಕ್ಸಾಮ್? ಫಸ್ಟ್ ಅಟೆಂಪ್ಟ್ ಅಲ್ಲಿ, ಸೆಕೆಂಡ್ ಅಟೆಂಪ್ಟ್?
ಇಲ್ಲ ಇಲ್ಲ, third attempt.
Third attempt, okay. ನೋಡಿ, ಥರ್ಡ್ ಅಟೆಂಪ್ಟ್ ದಲ್ಲಿ ನಮ್ಮ ಸ್ನೇಹ ಅವರು 34,000 ರ್ಯಾಂಕಿಂಗ್ ಅನ್ನ ಬಂದಿದ್ದಾರೆ. ಏನ್ ಮಾಡ್ಬೇಕಂತಿದ್ರಿ ಡಾಕ್ಟರ್?
ಕಾರವಾರಲ್ಲಿ ಬಂದು ಎಲ್ಲರಿಗೆ ಒಳ್ಳೇದಾಗಬೇಕು.
ಎಲ್ಲರಿಗೂ ಒಳ್ಳೇದಾಗ್ಬೇಕಂತ. ಓಕೆ, ಮತ್ತೊಬ್ರು ಡಾಕ್ಟರ್, ಮತ್ತಿಬ್ರು ಡಾಕ್ಟರ್ ಸಿಕ್ಕರು ನಮ್ಗೆ, ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಎಲ್ಲರೂ. ಫ್ರೆಂಡ್ಸಿಗೆ, ನಿಮ್ಮ ವಿದ್ಯಾರ್ಥಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಚೆನ್ನಾಗಿ ಓದಬೇಕು. ಈಗ ಫಸ್ಟ್ ನಾವು PUC ಅಲ್ಲೇ ಓದಿದ್ರೆ ನೀಟಿಗೆ ಮಾಡ್ಬೋದು, ಅಷ್ಟೇನು ಟಫ್ ಇಲ್ಲ ಅದು. ಈಗಲೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರು. ಅಂದರೆ ನಾನು PUC ಆದ ನಂತರ ಓದಿದ್ದೆ, ಅದಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಯಿತು.
ಅವರು ಅಭಿಮಾನದಿಂದ ಕೊಟ್ಟಿದ್ದಾರೆ, ಅದನ್ನು ನಾನು ಸ್ವೀಕರಿಸ್ತೇನೆ. ರಾಘು ನಾಯ್ಕ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಒಳ್ಳೆಯ ಗುಣ ಅಂತ ಹೇಳಿದ್ರೆ, ಯಾವತ್ತೂ ನಿಮ್ಮ ಕಷ್ಟಗಳಿಗೆ ನೀವೇನೇ ನಿಮ್ಮ ಪ್ರಾಬ್ಲಮ್ಗಳು ಹೇಳ್ಕೊಂಡು ಹೋದ್ರು ಕೂಡ ಅವರು ನಿಮ್ಮ ಪರವಾಗಿ ಯಾವತ್ತೂ ನಿಲ್ತಾರೆ. ಅದಕ್ಕಾಗಿ ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀನು.